ಮಲೆನಾಡಿನಲ್ಲಿ ಕಾಡಾನೆ ಹಾವಳಿ ಮುಂದುವರೆದಿದ್ದು ರೈತರ ಆತಂಕ ಜೀವನಕ್ಕೆ ಕಾರಣವಾಗಿದೆ. ಶಿವಮೊಗ್ಗ ಜಿಲ್ಲೆ ಸಾಗರದ ಆನಂದಪುರ ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ಆನೆಗಳು ಬೀಡು ಬಿಟ್ಟಿವೆ. ಕಳೆದ ಒಂದು ತಿಂಗಳಿಂದ ಕಾಡಾನೆ ಹಾವಳಿ ಮುಂದುವರೆದು ರೈತರು ತಮ್ಮ ಬೆಳೆಗಳನ್ನು ಕಳೆದುಕೊಳ್ಳುತ್ತಿದ್ದಾರೆ. ಆನೆಗಳನ್ನು ತಕ್ಷಣವೇ ಓಡಿಸಿ, ಇಲ್ಲವೇ ನಾವೇ ಓಡಿಸುತ್ತೇವೆ, ಅವಕಾಶ ಮಾಡಿಕೊಡಿ ಎಂದು ರೈತರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಆಗಿದೆ ಅಲ್ಲ, ಇದಕ್ಕೆ ಏನಂತ. ಬಟ್ ನನಗಾಗಿರೋ ಸಮಸ್ಯೆಗಳು ಬೇರೆ ಯಾರ ರೈತರಿಗೂ ಆಗ್ಬಾರ್ದು. ನಾನು ರೈತ, ನೀವು ಅಲ್ಲ ಅನ್ಕೊಂಡು ಬರೋದಿಲ್ಲ, ನನಗೆ ಶ್ರಮ ಇದೆ ಗೊತ್ತು. ಯಾಕಂದ್ರೆ ನಾ ಗಿಡ ನಟ್ಟು ಬೆಳೆಸಿರೋದ್ರಿಂದ ನನಗೆ ಕಷ್ಟ ಏನಂತ ಗೊತ್ತು. ಬೆಳಗ್ಗೆ ನೋಡಿದವನು ನಾನೇ. ಬಟ್ ಇದಕ್ಕೆ ನಿಮ್ ಪರಿಹಾರ ಏನು ನಿಮ್ಮ ಅರಣ್ಯ ಇಲಾಖೆಯಿಂದ?
ಈಗ ಇವತ್ತಿಂದನೇ ನಾವು ಸಕ್ಕರೆಬೆಲ್ಲಿಂದ ಮಾವು ಕರೆಸಿ ಇಮಿಡಿಯೇಟ್ ಇವತ್ತೇ ಸ್ಟಾರ್ಟ್ ಮಾಡ್ತೀವಿ.
ಓಕೆ ಸರ್, ನೀವು ಮಾಡ್ತೀರಾ, ಬಟ್ ತುಂಬಾ ಜವಾಬ್ದಾರಿ ತಗೊಂಡ ಅಂದ್ರೆ ನನಗಾಗಿರೋ ಸಮಸ್ಯೆಗಳು ಬೇರೆ ರೈತರಿಗೆ ಆಗ್ಬಾರ್ದಲ್ವಾ?
ಅಲ್ಲ, ಇದಕ್ಕೆ ಇಲ್ಲ ಇಲ್ಲ ಅಲ್ಲ ಅಲ್ಲ ಒಪ್ಪಿದೆ. ಈಗ ನಿಮ್ಮ ನಾನು ನಿಮ್ಮ ಸ್ಥಾನದಲ್ಲಿದ್ದರೂ ನಿಮಗಿಂತ ಜಾಸ್ತಿ ಇದಾಗೋದು ಅಂದರೆ ಇವು ಕಷ್ಟ ಇದೆ, ಇಲ್ಲ ಜನ ಸಿಗಲ್ಲ, ಕೃಷಿ ಮಾಡೋದು ಕಷ್ಟ ಇದೆ.
ಸರ್ ಈಗ ಇಲ್ಲಿ ಸಮಸ್ಯೆ ನೋಡಿ ನೋಡಿ ಈಗ ಆಲ್ಮೋಸ್ಟ್ ಒಂದು ಇಪ್ಪತ್ತು ಇಪ್ಪತ್ತೈದು ದಿವಸ ಆಯ್ತು,
ಅಲ್ಲ ಸರ್, ಸಿಗಲ್ಲ. ಹೌದು,
ತಿಂಗಳಾಯ್ತು, ಒಂದು ತಿಂಗಳಾಯ್ತು.
ಒಂದು ತಿಂಗಳಾಯ್ತು. ಒಂದು ತಿಂಗಳಿಂದನೂ ಈಗ ನೋಡಿ ಮೊನ್ನೆ ಪತ್ರೆ ಹೊಂಡ ಅಲ್ಲಿ ನೋಡು, ಅಲ್ಲಿ ಸಮಸ್ಯೆ ಆಗಿದೆ.
ತುಂಬಾ ಹಾನಿ ಆಗಿದೆ, ಎಲ್ಲದೂ ಕೂಡ ಹಾನಿ ಆಗಿದೆ.
ಮತ್ತೆ ಮೇನು ಬೆಳೆ ಹಾನಿ ಒಂದು, ಮತ್ತೆ ಜನ ಎಷ್ಟು ಆತಂಕದಲ್ಲಿ ಹಂಗಿರ್ತಾರೆ. ಈಗ ಬೇಸಿಗೆ, ಇವಾಗ ರಾತ್ರಿ ಹೊತ್ತಾದ್ರೆ ಕರೆಂಟ್ ನಮಗೆ ಇಲ್ಲಿ ಪವರ್ ಪ್ರಾಬ್ಲಮ್ ಇದೆ. First first of all current problem ಇದ್ದಾಗ ನಾವು ತ್ರೀ ಪೇಸ್ ಎಷ್ಟೊತ್ತಿಗೆ ಕೊಡ್ತಾನೋ, ನೈಟ್ ಎಲ್ಲ ಬಂದ್ಬಿಟ್ಟು ಶಿಫ್ಟ್ಗಳು ಚೇಂಜ್ ಮಾಡ್ಕೊಂಡು ತೋಟಕ್ಕೆ ಎಲ್ಲೊಂದ್ ಕಡೆ ನೀರನ್ನ ಹಾಯಿಸೋದೇ ದೊಡ್ಡ ವಿಷಯ ಆಗಿರುತ್ತೆ. ಅಂಥದ್ರಲ್ಲಿ ಯಾರೋ ಸಿಕ್ಬಿಟ್ಟು ಏನಾದ್ರು ಹೆಚ್ಚು ಕಡಿಮೆ ಆದ್ರೆ ಜನ, ಅದು ಮೇನ್ ಆತಂಕ ನಮಗೆ.
ಇಲ್ಲ ಇಲ್ಲ, ನಾ ಅರ್ಥ ಆಗುತ್ತೆ. ಈ ನನಗೆ ಬೇಜಾರಿದೆ. ಇದನ್ನ ನಾನು ಇವತ್ತಿಂದ ಸೀರಿಯಸ್ ತಗೊಂಡು ಅವ್ರನ್ನ ಆ ಕಡೆ ಡ್ರೈವ್ ಮಾಡ್ತಿದ್ದೀನಿ.
ಓಕೆ, ನೀವು ಮಾಡ್ತೀರಾ. ನೈಟು ನಾವು ನೀರ್ ಬಿಡಕ್ ಬರ್ತೀವಿ.
ಇಲ್ಲ ಸರ್, ಹೋದ್ ಸಲ ಮಾವುತರು ಬಂದ್ರು ಸಕ್ಸಸ್ ಮಾಡ್ಕೊಂಡ್ರಿ ಸರ್, ಎರಡು ದಿವಸಕ್ಕೆ ಕಳ್ಸಿಕೊಟ್ಟಿದ್ರು.
ಇಲ್ಲ ಇಲ್ಲ, ಇವತ್ತು ಬರ್ತಾ ಇದಾರೆ ಈಗ. ನಾನೀಗ
ನೀವು ಮಾವುತರು ಇಲ್ಲ
ಈಗ
ಜಸ್ಟ್
ಅಂತಂದ್ರೆ ನೀವು ಏನ್ ಮಾಡೋಕ್ಕಾಗಲ್ಲ, ಮಾವುತರು ಕರ್ಸಿ ಮಾಡ್ಲೇಬೇಕಿದೆ.
ಈಗ ಸಡನ್ಲಿ ವಾತಾವರಣ ನೋಡಿ ನನಗೆ ಸಮಸ್ಯೆಗಳಾಗಿದ್ರೆ ಅವಾಗ ಏನ್ ಪರಿಹಾರ ಕೊಡ್ತಿದ್ರಿ ಅಂದ್ರೆ, ನಾನೊಂದು ಹೆಂಗಿದ್ದೆ, ಬಟ್ ಏನಾದ್ರು ಸೀನಿಯರ್ ಆಗಿದ್ದಾರೆ, ಯಾರೋ ವಯಸ್ಸಾದ ಬಂದು ನೋಡಿದಾಗ ತುಂಬಾ ಆತಂಕಗೊಳ್ತಾರೆ.
ಒಂದು ಸರ್
ಅಂತರ ಏನಾದ್ರು ಸಮಸ್ಯೆಗಳಾದ್ರೆ ಸೂಸೈಡ್ ಈ ತರ ಮಾಡ್ಕೊಂಡ್ರೆ ಏನ್ ಮಾಡ್ತೀರಾ
ಅಲ್ಲ ಸರ್,
ಸರ್ ಒಂದು ಒಂದು ಏನಂದ್ರೆ ಸರ್,
ಹೇಳಿ? ತುಂಬಾ ಆ ಒಂದು ಇದ್ರಲ್ಲಿ ಎಮೋಷನಲ್ ಏನ್ ಬೇಕಾದ್ರೂ ಮಾಡ್ಕೊಳ್ಬೋದು.
ಹಾಂ,
ನನಗೆ ಹಂಗ ಆ ಫೀಲಿಂಗ್ ಬಂದಿದ್ದು ಕೇಳ್ತಾ ಇರೋದು ನಾನು.
ಒಂದು ಸರ್, ಒಂದು ಮಾವುತರು ನುರಿತ ಮಾವುತರನ್ನು ಒಂದು ಕರೆಸ್ಬೇಕು. ಮತ್ತೆ ನುರಿದ ಇದು ಪಳಗಿದ ಆನೆ ಇದ್ರೆ ಅದು ಸ್ವಲ್ಪ ಯಾಕೆ ಎಫೆಕ್ಟಿವ್ ಆಗುತ್ತೆ.
ಅಲ್ಲ ಈಗ ಎಲ್ಲ ನೋಡ್ತೇವೆ.
ಈಗ
ಈಗ ಇದು ಅಲ್ಲ, ಈಗ ಇವು ಯಾವ ಗಂಡಾನೆ ಇದೆಯೋ ಹೆಣ್ಣಾನೆ ಇದೆ ಅದೆಲ್ಲ ನೋಡಿ ಈಗ ಅಲ್ಲಿಂದ ಕ್ಯಾಂಪಿಂದ ಅಂದರೆ ಸ್ವಲ್ಪ ಧೈರ್ಯವಾಗಿರೋ ಆನೆ ಕರ್ಸ್ಬೇಕು ನಾವು.
ಹ್ಮ್
ಮತ್ತು ಈಗ ಚೇಂಜ್ ಮಾಡೋಕೆ ಹೋದಾಗ ಅವು ರಿಟರ್ನ್ ಬರ್ತವೆ, ಮತ್ತು ಇವು ಹೆದರಿ ಬರಬಾರ್ದು. ಅದಕ್ಕೆ ಈಗ ಮಾವುತರು ಬಂದು ಆನೆ ನೋಡ್ತಾರೆ.
ಫಸ್ಟ್
ಆನೆ ನೋಡ್ತಾರೆ ಕಾಡಲ್ಲಿ.
ಅಲ್ಲ ಅಲ್ಲ ಈಗ
ಆನೆ ನೋಡಿ ಈಗ ಯಾವ ಆನೆ ತರಬೇಕು ಡಿಸೈಡ್ ಮಾಡ್ತಾರೆ ಸಕ್ಕರೆಬೈಲಿಂದ. ಇವತ್ತು ಸಂಜೆನೆ ತರಿಸ್ತೀನಿ, ಇಲ್ಲೇ ಇರ್ತಾನೆ ನಾನು.
ಸರ್ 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 ಏನ್ ಗೊತ್ತಾ ಈಗ ಈಗ
ಜನಗಳಿಗೆ ಹೆಂಗೆ ಇದಾಗಿದೆ ಅಂದ್ರೆ
ಅಲ್ಲಲ್ಲ, ಈಗ ಇಲ್ಲೇ ಇರ್ತಾನೆ ನಾನು.
ಸರ್ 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 ಈಗ ಏನಾಗಿದೆ
ಏನು ಅಲ್ಲಲ್ಲ, ಜನಗಳಿಗೆ ಏನು ಮಾಡ್ತಾ ಇಲ್ಲ ಅನ್ನಂಗ ಆಗ್ಬಿಟ್ಟಿದೆ.
ಹ್ಮ್
ನೋಡಿ, ನಿಮ್ದು ರೆಗ್ಯುಲರ್ ಸ್ಟಾಫ್ ಏನಿದ್ದಾರೆ ಅಷ್ಟೇ ಇಲ್ಲಿ.
ಹ್ಮ್
ಈಗ ಪತ್ರೆ ಹೊಂಡದಿಂದ ಹಿಡಿದು ಅಪ್ ಟು ನಮ್ಮ ಬೆಳಂದೂರು ಇಡುವಳ್ಳಿವರೆಗೂ ದೊಡ್ಡ ಸಮಸ್ಯೆ ಇದೆ, ಎಲ್ಲಾ ಕಡೆ ಓಡಾಡ್ತದ ಒಂದು ತಿಂಗಳಿಂದ. ನಿಮ್ದು ರೆಗ್ಯುಲರ್ ಸ್ಟಾಫ್ ಬಿಟ್ಟು ಎಕ್ಸ್ಟ್ರಾ ಸ್ಟಾಫನ್ನ ನೀವು ಇಲ್ಲಿಗೆ ಇನ್ನೂ ಕೊಟ್ಟಿಲ್ಲ. ನಿಮ್ ರೆಗ್ಯುಲರ್ ಸ್ಟಾಫು ಕೂಡ ಏನಾಗಿದೆ, ಈಗ ಯಾರೋ ಹಿಂಗೆ ಕೇಳಿದ್ರೆ ಏ ಆನೆ ಬಂದವಂತ ಎಂತಂದ್ರೆ ಏನಾರು ಮಾಡ್ರಿ ಅಂದ್ರೆ ನಾವೆಂತ ಮಾಡೋಣ, ಏನ್ ಕಟ್ಟಕ್ಕೆ ಬರೋ ಅಂತ ಹೇಳ್ಬಿಟ್ಟು ನೆಗ್ಲೆಕ್ಟ್ ಅಲ್ಲಿ ಮಾತಾಡ್ತಾರೆ.
ಈ ತರ ಮಾತುಗಳು ಬರ್ತವೆ.
ಆ ಥರದ್ದೆಲ್ಲ ಇಲ್ಲ.
ಇಲ್ಲ, ಆ ರೀತಿ ಮಾತಾಡಬಾರ್ದು.
ಒಂದು ಒಂದು ಎರಡು
ಹಾ, ಅದು ಹೌದಾ ಸರ್, ರಕ್ಷಣೆ ಮಾಡೋದು ನಮ್ ಕರ್ತವ್ಯ.
ಅಲ್ಲಲ್ಲ ಸ
ನಿಮಿಷ ಒಂದ್ ನಿಮಿಷ
ಅಲ್ಲಲ್ಲ
ಈಗ
ಒಂದ್ ನಿಮಿಷ ಒಂದ್ ನಿಮಿಷ
ಸಮಸ್ಯೆ
ಸಾ ಹಾಂ,
ಒಂದು ಎರಡನೇದಾಗಿ ನಾವೆಂತ ಮಾಡಕ್ ಬರುತ್ತೆ, ಏನು ಇಲ್ಲ ಓಡಿಸ್ತೀವಿ ಮಾಡ್ತೀವಿ, ಅದೇನ್ ಬೇಕೋ ಡಿಪಾರ್ಟ್ಮೆಂಟ್ ಕ್ರಮ ಕೈಗೊಳ್ಳುತ್ತೆ ಅನ್ನೋದು ಹೇಳಿ. ನಾವೆಂತ ಮಾಡಕ್ ಬರ್ತೈತೆ ಅಂದ್ರೆ ನಿಮ್ ಡಿಪಾರ್ಟ್ಮೆಂಟ್ ಎಂತಕ್ಕೆ ಅನ್ನೋದು ಒಂದ್ ಪ್ರಶ್ನೆ ಬರ್ತೈತೆ ಒಂದು.
ಸಾರಿ ಸಾರಿ, ಅದು ಮಾತಾಡಬಾರ್ದು.
ಎರಡನೇದಾಗಿ ಎರಡನೇದಾಗಿ ಈ ಭಾಗದಲ್ಲಿ ಈ ಸಮಸ್ಯೆ ಮುಕ್ತಿ ಕಾಣೋವರೆಗೂ ಇಮಿಡಿಯೇಟ್ ಆಗಿ ನೀವು ಬೇರೆ ಕಡೆಯಿಂದ ಏನ್ ನಿಮ್ ಸ್ಟಾಫ್ ಇದ್ದಾರೆ ಒಂದಿಷ್ಟು ಜನ ಡೆಪ್ಯೂಟ್ ಮಾಡಿ.
ಹಾಂ,
ಏನಕ್ಕೆ ಅಂತಂದ್ರೆ ಅವು ಎಲ್ಲದವೆ ಏನು ಹೆಣ್ಣ ಗಂಡ ಇನ್ನೂ ನಿಮಗೆ ಗೊತ್ತಿಲ್ಲ. ಅದನ್ನ ತಿಳ್ಕೊಳ್ಳೋದು ಯಾವಾಗ ನೀವು ಅದಕ್ಕೆ ಸಂಬಂಧಪಟ್ಟ ಆನೆ ಕರ್ಸೋದು ಮಾವುತ್ರನ್ನ ಕರ್ಸೋದು ಅದೆಲ್ಲ ಯಾವಾಗ ಅನ್ನೋದೊಂದು ಬೇಕಾಗುತ್ತಲ್ಲ. ಈಗ ಒಂದ್ ತಿಂಗಳಿಂದ ಓಡಾಡ್ತಾ ಇದಾವೆ, ಆನೆ ಕಣ್ಮುಂದೆ ಕಾಣಿಸ್ತಾ ಇದಾವೆ, ನೀವು ಇನ್ನೂ ಹೆಣ್ಣು ಗೊತ್ತಿಲ್ಲ ಗಂಡು ಗೊತ್ತಿಲ್ಲ ಅಂದ್ರೆ ಹೆಂಗೆ ಸರ್ ಇದು?
ಈ ಒಂದೂವರೆ ತಿಂಗಳಾಯ್ತಣ್ಣ ಈಗ ಬಂದವು.
ಇಲ್ಲ, ಈಗ ತಾವು ಹೇಳ್ದಂಗೆ ಲಾಸ್ಟ್ ಟೈಮು ನಾನು ಬಂದಿದ್ದೆ ಇಲ್ಲಿ ನಿಮ್ಮ ಕಣ್ಣೂರ್ ಹತ್ರನೇ ಬಂದಿದ್ದೆ. ಆ ಆ ಟೈಮ್ ಬಂದಾಗ ವಾಪಸ್ ಹೋಗಿದ್ದು, ಮೂರು ಆನೆ ಹೋಗಿದ್ವು. ಮತ್ತೆ ಒಂದು ಸಣ್ಣ ಮರಿ ಆನೆ ಮತ್ತೊಂದು ಆನೆ ಬಂದಿತ್ತು, ಅದು ಪತ್ರಹೊಂಡದಲ್ಲಿ ಡ್ಯಾಮೇಜ್ ಮಾಡ್ತು.
ಹೌದು ಹೌದು
ಅದು ಒಂದ್ಸತಿ ಎಲ್ಲಿ ಅರಸಾಳ್ ಗಡಿಗೆ ಹೋಗಿತ್ತು, ಮತ್ತೆ ಬಂತು. ಈಗ ಈ ಮೂರು ಆನೆ ಬಂದು ನಿನ್ನೆ ಎರಡು ದಿನ ಆಗಿದೆ. ಈಗ ನಾವು ಇವತ್ತು ಕ್ರಮ ವಹಿಸ್ತೇವೆ ಬಿಡಿ, ಬಟ್ ಇದು ನಮ್ಮ ಜವಾಬ್ದಾರಿ.
ಸರ್. ಈಗ ಅದು ಎಲ್ಲದಕ್ಕಿಂತ ಮುಖ್ಯವಾಗಿ ಇನ್ನೊಂದು ಸರ್, ಈಗ ನಂಗೆ ನಮ್ಮ ರೈತರಿಂದ ಬಂದಿರತಕ್ಕಂಥ ಕಂಪ್ಲೇಂಟ್ಸ್ ಏನು ಅಂದ್ರೆ, ನೀವು ಬಾಳೆ ಹಾಳಾಗಿರೋದು ಕೌಂಟ್ ಮಾಡು ಅಂತಂದ್ರೆ ನಿಮ್ಮವರು ದೊಡ್ಡ ದೊಡ್ಡದು ಕೊನೆ ಬಿಟ್ಟವ ಬಾಳೆ ಅಥವಾ ದೊಡ್ಡ ಗಿಡನ ಅಂತ ನೋಡ್ತಾರೆ, ಸಣ್ಣ ಗಿಡದ ಏನು ಲೆಕ್ಕ ಹಾಕಲ್ಲ.
ಹಾಂ, ಹ್ಞೂ, ಇಲ್ಲ ಸಾರಿ, ಇಲ್ಲ ನಾನೇ ಇರ್ತೇನೆ ಈಗ.
ಅದು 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 ಕೌಂಟ್ ಮಾಡೋರು ಯಾರು?
ಇಲ್ಲ ಇಲ್ಲ ಪ್ಲೀಸ್, ನಾನೇ
ಮತ್ತೆ ನಾಲ್ಕು ವರ್ಷದ ಐದು ವರ್ಷದ ಅದ್ರ ಮೇಲ್ಪಟ್ಟದ ಅಡಿಕೆ ಗಿಡ, ಸಣ್ಣ ಅಡಿಕೆ ಗಿಡ ಕೌಂಟ್ ಮಾಡಲ್ಲ ಅಂತಾರೆ. ಸಣ್ಣ ಅಡಿಕೆ ಗಿಡ ಕೌಂಟ್ ಮಾಡೋರು ಯಾರು?
ಇಲ್ಲ ಇಲ್ಲ ಈಗ ಪ್ಲೀಸ್ ಇದನ್ನ
ಮತ್ತೆ ಇಲ್ಲಿ ನೋಡಿ ಈಗ ಅಲ್ಲಿ ತೆಂಗು ಆ ತರ ಲೈನಲ್ಲಿ ಇರ್ತಕ್ಕಂಥ ಹತ್ತಾರು ತೆಂಗಿನ ಗಿಡ ಅಷ್ಟು ತಿಂದಿದೆ, ಅದನ್ನ ಕೌಂಟ್ ಮಾಡೋದು
ತೆಂಗಿನ ಮರ
ಇಲ್ಲ ಮಾಡಿಸ್ತೇನೆ.
ಹೆಂಗೆ?
ನಾನು ನನ್ನ ಜವಾಬ್ದಾರಿ, ಈಗ ನಾನೇ ಇರ್ತೇನೆ.
ಯಾಕಂದ್ರೆ ಈಗ ಬೇರೆ ಬೇರೆ ಭಾಗದ ರೈತರೆಲ್ಲ ನಮ್ಮ ಹತ್ರ ಮಾತಾಡಿ ಸರ್, ಈಗ ನೀವು ಇಲ್ಲಿ ನೋಡ್ತಾ ಇದೀರ ಬಾಳೆನ, ನೀವು ಇಲ್ಲ ದೊಡ್ಡದು ಕೊನೆ ಬಿಟ್ಟಿದ್ದು ಅಂತ ನಿಮ್ಮ ಕೆಳ ಹಂತದ ಅಧಿಕಾರಿಗಳು ಕೌಂಟ್ ಮಾಡಕ್ ಹೋದ್ರೆ ಸಣ್ಣ ಗಿಡದ ಲೆಕ್ಕ ಯಾರು ಕೊಡೋರು?
ಹ್ಞೂ ಹ್ಞೂ ಮಾಡಿಸ್ತೇನೆ. ಈಗ ಹೇಳಿ ತಾವು.
ಈ ದಾ ಆನೆ ದಾಳಿಯಲ್ಲಿ ಸ್ವಲ್ಪ ಉದಾರವಾಗಿ ತಗೋಬೇಕು.
ಅಲ್ಲಲ್ಲ, ಈಗ ನಾನು ನಾನು ಹಿಂದೆ ಹಾಸನದಲ್ಲಿ ಇದ್ದೆ. ಒಂದು ಎಕರೆ ಆದಾಗ ನಾವು ಅವ್ರದ್ದೆಲ್ಲ ಬೇರೆ ಆಫೀಸಲ್ಲಿ ಮಾತಾಡ್ತೀವಿ.
ಸರಿ ಸರಿ,
ಈಗ ನಾನು ಕ್ರಮ ವಹಿಸಿ ನಿಮ್ಗೇನು ಸೂಕ್ತ ಪರಿಹಾರ ಸಿಗದಿದೆ ಅದನ್ನ ಮಾಡ್ತೇನೆ ಮಾಡ್ತೇನೆ ಇದು ನಾನು ನಾನೇ ವೈಯಕ್ತಿಕವಾಗಿ
ಹೌದು, ದಯಮಾಡಿ ಅದನ್ನ ಮಾತ್ರ ಮಾಡಿ
ಹಂಗಾರೆ ಅಣ್ಣ ಮಾಹಿತಿ ಕಲಾಕದೆ.
ಬರ್ತೇನೆ ತಗೊಳ್ಳಿ. ಈಗ ನಿಮ್ಮ ತೋಟ ಅಸೆಸ್ಮೆಂಟಲ್ಲಿ ನಾನೇ
ಅಲ್ಲ, ಓಕೆ ಸರ್.
ನೋಡಿ ಸರ್, ಈಗ ಈಗ
ವೈಯಕ್ತಿಕವಾಗಿರ್ತೇನೆ.
ಇದು ನೋಡಿ ಎಷ್ಟು ವರ್ಷ ಬೇಕು ಹೇಳಿ?
ಒಂದ್ ಒಂದ್ ಅಡಿಕೆ ಗಿಡ ಬೆಳೆಸ್ಬೇಕಂದ್ರೆ ರೈತ
ಹಾ,
ಇದು ನಾಲ್ಕು ವರ್ಷದ ನೋಡಿ ಸರ್,
ಎಷ್ಟು ಗೊಬ್ಬರ ಹಾಕಿರ್ತೀವಿ, ಎಷ್ಟು ನೀರು ಎಷ್ಟು ಯೂಸ್ ಮಾಡಿರ್ತೀವಿ?
ಎಷ್ಟ್ ಅಲ್ಲ ಎಷ್ಟ್
ಇಲ್ಲ, ನನ್ನ ಈಗ ಸಾರಿ, ತಮ್ಮ ತಮ್ಮ ಹೆಸರು?
ಶರತ್ ಕುಮಾರ್ ಅಂತ.
ಹಾ, ಶರತ್ ಕುಮಾರ್. ನಾನು ನಾನೇ ಜವಾಬ್ದಾರಿ ತಗೊಂಡು ಇನ್ಸ್ಟ್ರಕ್ಷನ್ ಕೊಟ್ಟು ಮಾಡಿಸ್ತಾ ಬಿಡಿ.
ಸರ್,
ಏನು ಏನು ನಷ್ಟ ಆಗಿದೆ ಅಟ್ಲೀಸ್ಟ್ ನಿಮಗೆ ಅಂದರೆ ನಿಮ್ಮ ಪೂರ್ತಿ ನಾವು ಏನಿದೆ ಸರ್ಕಾರದ ಏನಿದೆ ಅದು ನಾನು ಮಾ ಪ- ಪ್ರಾಮಾಣಿಕವಾಗಿ ನಿಮಗೆ ಕೊಡಿಸೋ ಒಂದು ಏರ್ಪಾಡು ಮಾಡ್ತೀನಿ. ಯಾವುದು ಕಡೆಗಣಿಸಲ್ಲ, ಖಂಡಿತ ಮಾಡ್ತೀನಿ. ಆದ ನಷ್ಟಕ್ಕೆ ಬೇಜಾರಿದೆ.
ನನಗಾಗಿರೋ ಸಮಸ್ಯೆನ ಬೇರೆಯವ್ರಿಗೆ ಆಗ್ಬಾರ್ದು. ನೀವೀಗ ಭರವಸೆ ಕೊಡಬಾರ್ದು ಈ ಸಂದರ್ಭದಲ್ಲಿ. ಈಗ ಏನ್ ನೀವು ಅನ್ಕೊಂಡ್ರಿ, ಈಗ ಹೇಳಿದ್ರಲ್ಲ, ಆ ಕಾರ್ಯನ ಬೇಗ ಯಶಸ್ವಿಗೊಳಿಸ್ಬೇಕಂತ ಹೇಳೋದು.
ಇಲ್ಲೇ ಇಲ್ಲೇ ಇರ್ತದೆ.
ಭರವಸೆ ಕೊಟ್ಕೊಂಡು ಇಲ್ಲಿಂದ ಆ, ಕೆಲವು ಹೋಗಕ್ಕೆ ಆ ಥರ ಬೇಡ.
ನೋ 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 ಈಗ ನಾವು ಹೇಳಿದ್ದೀನಿ, ನಾನು ಸಂಜೆ ಒಳಗೆ ಇದೆಲ್ಲ ಏನು ನಾನು ಹೇಳಿದ್ದೀನಿ ಅದನ್ನೆಲ್ಲ ಕೆಲಸ ಮಾಡಿ ಬರ್ತಾ ಇದ್ದಾರೆ ಮಾವು. ಫಸ್ಟ್ ಟ್ರ್ಯಾಕ್ ಮಾಡಿ ಮಾಡ್ತೇವೆ.
ಎಮ್ ಎಲ್ ಎ ಸಾಹೇಬರು ಅವತ್ತು ನಮಗೆ ಹೇಳಿದ್ದಾರೆ, ಸ್ವಲ್ಪ ಜಾಸ್ತಿ ರೈತರಿಗೆ ಬೆಳೆ ಏನಾಗಿದೆ ಅಂದ್ರೆ ಪರಿಸ್ಥಿತಿ ಕಷ್ಟ ಇದೆ, ಆದಷ್ಟು ಜಾಸ್ತಿ ಮಾಡಿಕೊಡೋ ಪ್ರಯತ್ನ ಮಾಡಿ.
ಇಲ್ಲ,
ಈ ಔಷಧಿ ಗೊಬ್ಬರ ಈ ರೇಟಲ್ಲಿ ಇದನ್ನ ಬೆಳೆಸೋದೇನು ಕಡಿಮೆ ಅಲ್ಲ ಸರ್.
ಸಾಹೇಬ್ರು ಅವತ್ತು ಹೇಳಿದ್ದಾರೆ.
ರೈತಕ್ಕೆ ದೊಡ್ಡ ರಕ್ತ ಬರುತ್ತೆ.
ಸರ್, ಆಮೇಲೆ ಇಲ್ಲೇ ಪಕ್ಕದಲ್ಲಿ ಜೋಳದ ಜೋಳದ ರಾಶಿ ಹಾಕಿದ್ದಾರೆ.
ಈ ಗಿಡದ್ದು ಮೂರು ವರ್ಷದ ಫಸಲು ಈಗ ಹೋಯ್ತು, ಮೂರು ವರ್ಷ ಇನ್ನು ಮುಂದೆ ಹೋಗುತ್ತೆ ಫಸಲು ಬರೋದು.
ಜೋಳದ ರಾಶಿನೇ ಇಷ್ಟು ದೊಡ್ಡ ಇದ್ ರಾಶಿ ಇಷ್ಟ ಆಗ್ತಿದೆ.
ಅಲ್ಲಿ ಎಷ್ಟು ಲಾಸ್ ಆಗುತ್ತೆ ನಿಮಗೆ?
ಹೆಚ್ಚು ಕಡಿಮೆ ಕ್ವಿಂಟಾಲ್ ಗಟ್ಟಲೆ ಜೋಳನ ತಿನ್ಕೊಂಡು ಹೋಗಿದ್ದಾರೆ.
ಇಲ್ಲಿ ನಮ್ದು ಜೋಳ ತಿಂದಿದೆ ಇಲ್ಲೇ ಇಲ್ಲೇ.
ಇಲ್ಲ, ಅದನ್ನು ಅಸೆಸ್ ಮಾಡಿ. ಇಲ್ಲ, ಮಾಡ್ತೇವೆ sir. Yes sir, yes sir, yes sir, yes sir, yes sir. ಇಲ್ಲ, ಮಾಡ್ತೇನೆ ಸರ್, ಪ್ಲೀಸ್ ಸರ್, ಮಾಡ್ತೇನೆ.
ಎಲ್ಲ ಮಾಜೂರ್ ಮಾಡಿದ್ದೆಲ್ಲ ಎಲ್ಲೆಲ್ಲಿ ಹಾಳಾಗಿದೆ ಎಲ್ಲ ಮಾಜೂರ್ ಮಾಡಿಸಿ.
Yes sir, yes sir, yes.
ಮಾಜೂರ್ ಮಾಡಿಸಿ ಅವ್ರಿಗೆ ಪರಿಹಾರ ಕೊಡಬೇಕು.
Yes sir, yes sir, yes sir. ಹಾಂ, ಕೊಡ್ತೇನೆ ಸರ್, ಇಲ್ಲೇ ಕೊಡ್ತೇನೆ.
ಮಾವಿನಹಳ್ಳಿಲಿ ಹೀಗೆ ಹಾಕಿ.
ಹಾಂ.